ನಮಸ್ಕಾರ ಸ್ನೇಹಿತರೆ, ಮುರಳಿ ಕದಂಬ ಪ- ಕರ್ನಾಟಕ ಕದಂಬ ಪಡೆ ಕಡೆಯಿಂದ ನೋಡಿ ಇಲ್ಲಿ ಕಾಮಗಾರಿ ನಡೀತಾ ಇದೆ ಜೆ ಪಿ ಪ್ಯಾಲೇಸ್ ಹತ್ರ. ನೋಡಿ ಇಲ್ಲಿ ಕಾಮಗಾರಿ ನಡೀತಾ ಇದೆ ನೋಡಿ. ಈ ಕರ್ನಾಟಕ ಕದ ಕದಂಬ ಪಡೆ ಅಂದಿದ್ದಕ್ಕೆ ಈಗ ಎಳಿತಾ ಇದ್ದಾನೆ ಅವನು, ಕೆಲಸ ಮಾಡ್ತಾನೆ ಹಿಂದೆ ಹಿಂದೆನು. ಫುಲ್ಲು ರೋಡ್ಗೆ ಹತ್ತ ಬಿಟ್ಟಿದ್ದಾನೆ. ಎಲ್ಲ ಗಾಡಿ ಪಂಚರ್ ಆಯಿತು ಅಂದರೆ ಎಲ್ಲ ನೈಟ್ ಶಿಫ್ಟ್ಗಳು ಹೋಗ್ತಾರೆ, ಸರಿನ್ರಾ? ಗಾಡಿ ಪಂಚರ್ ಆಯಿತು ಅಂದರೆ ಫ್ಯಾಮಿಲಿಗಳು ಇರ್ತೈತಿ, ಎಲ್ಲಿ ಹೋಗ್ತಾರೆ ನೈಟೋ ನೈಟ್ ಅವರು? ಅದಕ್ಕೆ ಈಗ ಹೇಳ್ತಿದ್ದಂಗೆ ಎಳಿತಾ ಇದ್ದಾನೆ ರೋಡಿಗೆ ಬಂದಿದ್ದೆಲ್ಲ. ಅರ್ಥ ಮಾಡ್ಕೊಬೇಕಲ್ವ, ಎಲ್ಲ ಫ್ಯಾಮಿಲಿಗಳು ಇರ್ತಾರೆ, ನೈಟ್ ಶಿಫ್ಟ್ ಹೋಗ್ತಾರೆ, ಹನ್ನೆರಡು ಗಂಟೆ ಹನ್ನೆರಡು ಹನ್ನೆರಡುವರೆ ಆಗುತ್ತೆ. ಏನೋ ಹೆಚ್ಚು ಕಮ್ಮಿ ಆಯಿತು ಅಂದರೆ ಯಾರು ಆಗ್ತಾರೆ ಸರ್? ಈಗ ಹೇಳ್ತಿದ್ದಂಗೆ ಎಳಿತಾ ಇದ್ದಾನೆ, ಸಂಘಟನೆ ಕಡೆಯವರು ಅಂತಿದ್ದಂಗೆ ಎಳಿತಿದ್ದಾನೆ ನೋಡಿ. ದಯಮಾಡಿ ಅರ್ಥ ಮಾಡ್ಕೊಂಡು ಕೆಲಸ ಮಾಡಲಿ, ಏನು ತೊಂದರೆ ಅವ್ರಿಗೇನು ತೊಂದರೆ ಕೊಡೋದಿಲ್ಲ. ಸೈಡ್ಗೆ ಹಾಕೊಂಡು ಕೆಲಸ ಮಾಡಬೇಕಲ್ಲ ಸರ್. ಪಂಚರ್ ಆಯಿತು ಅಂದರೆ ಯಾರು ಶಿಫ್ಟ್ಗಳು ಓಡಾಡ್ತಾರೆ. ಈಗ ಎಳಿತಾ ಇದ್ದಾರೆ ನೋಡಿ.